ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹದಿನೆಂಟನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇದ್ದಾರೆ. ಅದ್ರ ಬಗ್ಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣ ನೀವೇನು ಎರಡು ಸಾವಿರ ರೂಪಾಯಿನ ಪಡಿತಾ ಇದ್ದೀರಲ್ವ, ಅದನ್ನು ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಒಬ್ಬರು ಶಾಸಕರೇ ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ನಾಲ್ಕು ಸಾವಿರ ಮಾಡ್ತಾರೆ? ಹಾಗಾದರೆ ಯಾವಾಗಿಂದ ನಾಲ್ಕು ಸಾವಿರ ಮಾಡ್ತಾರೆ? ಹದಿನೆಂಟನೇ ಕಂತಿನ ಹಣದಿಂದನೇ ಏನಾದರೂ ನಾಲ್ಕು ಸಾವಿರ ಸಿಗುತ್ತಾ? ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಏನಂತಂದರೆ, ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಯಾಕೆ ಅಂತಂದರೆ, ಇವಾಗ ಈ ತಿಂಗಳಲ್ಲಿ ಏನು ಹದಿನೈದು ಕೆ ಜಿ ಅಕ್ಕಿಗಳನ್ನ ಕೊಡ್ತಾ ಇದ್ದಾರಲ್ವಾ, ಒಂದು ಕಾರ್ಡ್ ಒಬ್ಬರಿಗೆ ಹದಿನೈದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ಇವಾಗ ಒಂದು ಫ್ಯಾಮಿಲಿನಲ್ಲಿ ನಾಲ್ಕು ಜನ ಇತ್ತು ಅಂತಂದರೆ ಅರವತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ಸೊ ನೀವೀಗ ಆ ಅಕ್ಕಿನ ತೊಗೊಂಡು ಬಂದು ನೀವೇನಾದರೂ ಮಾರಿ ಆ ದುಡ್ಡು ದುಡ್ಡನ್ನ ಏನಾದರೂ ಪಡಿತಿದ್ದೀರಾ ಅಂತಂದರೆ ಅಂಥವ್ರ ರೇಷನ್ ಕಾರ್ಡ್ನ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಆಹಾರ ಇಲಾಖೆಯ ಕೆ ಎಚ್ ಮುನಿಯಪ್ಪ ಸರ್ ಅವರೇನೆ ಸ್ಪಷ್ಟನೆನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಇವಾಗ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಹದಿನೇಳನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ಇನ್ನೂ ಕೂಡ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ನ ಮಾಡ್ತಾ ಇದ್ದಾರೆ. ಈ ತಿಂಗಳು ಮೂವತ್ತನೇ ತಾರೀಕುವರೆಗೂ ಕೂಡ ಟೈಮ್ ಇದೆ ಹಣ ಬರೋದಕ್ಕೆ, ಹದಿನೇಳನೇ ಕಂತಿನ ಹಣ. ಹಾಗೆ ಯಾರಿಗೆಲ್ಲ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅವ್ರಿಗೂ ಕೂಡ ಹದಿನಾರು ಹದಿನೇಳು ಎರಡೂ ಕಂತಿನ ಹಣ ಒಟ್ಟಿಗೆ ಆದರೂ ಕೂಡ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ಮ ಕಡೆಯಿಂದಲೇ ಸ್ವಲ್ಪ ಸಮಸ್ಯೆ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ. ನಿಮ್ಗೆ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ ಹದಿನಾರು ಹದಿನೇಳನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಬಹುಶಃ ವೇಟ್ ಮಾಡಿ ಇನ್ನೊಂದು ಎರಡು ಮೂರು ದಿನ ಅಥವಾ ಇನ್ನೊಂದು ವಾರ ವೇಟ್ ಮಾಡಿ ನಿಮಗೆ ಹಣ ಖಂಡಿತವಾಗ್ಲೂ ಹದಿನೇಳನೇ ಕಂತಿಂದು ಬರುತ್ತೆ. ಈಗ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಯಿತು, ಆಲ್ರೆಡಿ ಎಲ್ಲರಿಗೂ ಕೂಡ ಬಂತು. ಹದಿನೆಂಟನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ವಿ. ಯುಗಾದಿ ಹಬ್ಬದಷ್ಟರಲ್ಲಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ವಿ. ಬಟ್ ಜನಗಳು ತುಂಬಾ ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ, ಯಾವಾಗ ಬರುತ್ತೆ, ಈ ತಿಂಗಳು ಬರುತ್ತಾ, ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ನಮ್ದು ಈ ಜಿಲ್ಲೆ ಹದಿನೆಂಟನೇ ಕಂತ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಒಟ್ಟಿನಲ್ಲಿ ಈ ತಿಂಗಳು ಮಾತ್ರ ಹದಿನೆಂಟನೇ ಕಂತಿನ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಯುಗಾದಿ ಹಬ್ಬದಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನೀವು ನೋಡಿರೋದು ಗೃಹಲಕ್ಷ್ಮಿ ಯೋಜನಾ ಹಣನ ಆಲ್ಮೋಸ್ಟ್ ಹಬ್ಬ ಹರಿದಿನಗಳು ಏನಾದರೂ ಇತ್ತು ಅಂದರೆ ಆ ಸಮಯದಲ್ಲಿ ಬಿಡುಗಡೆ ಮಾಡ್ತಾರೆ, ಅಥವಾ ಒಂದು ಎರಡು ದಿನ ಮುಂಚೆನೋ ಅಥವಾ ಹಬ್ಬದ ದಿನನೇನೋ ಹಿಂಗೆ ಬಿಡುಗಡೆ ಮಾಡ್ತಾರಲ್ವಾ. ಸೊ ಹೋದ ಮಂತು ಕೂಡ ಅಷ್ಟೇ ಶಿವರಾತ್ರಿ ಹಬ್ಬದ ದಿನ ಹದಿನಾರನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ರು. ಸೊ ಈ ಯುಗಾದಿ ಹಬ್ಬ ಕೂಡ ಕೂಡ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ಪ್ರೋಸೆಸ್ಸು ಕೂಡ ನಡೀತಾ ಇದೆ ಹಬ್ಬದ ದಿನ ಬಿಡುಗಡೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಹಬ್ಬದ ದಿನ ಕೊಟ್ಟರೆ ಮಹಿಳೆಯರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ, ಹಾಗೆ ಅದು ಮೆಮೊರೀಸು ಕೂಡ ಇರುತ್ತೆ.
ಓ ಈ ಹಬ್ಬಗಳಲ್ಲಿ ನಮಗೆ ದುಡ್ಡು ಕೊಡ್ತಾಯಿದ್ರು ಸರ್ಕಾರ, ನಾವು ಮತ್ತೆ ಈ ಸರ್ಕಾರನ ಗೆಲ್ಲಿಸ್ಬೇಕು, ಸೊ ಈ ರೀತಿ ಮಹಿಳೆಯರ ಮೈಂಡಿಗೆಲ್ಲ ಬರುತ್ತಲ್ವ, ಸೊ ಅದು ಒಂದು ಉದ್ದೇಶನೂ ಕೂಡ ಇರ್ಬೋದು. ಸೊ ಹಾಗಾಗಿ ಹಬ್ಬಗಳಲ್ಲಿ ಕೊಟ್ಟರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಹಬ್ಬದ ದಿನ ದುಡ್ಡು ಕೊಟ್ಟರೆ ಖುಷಿ ಆಗಲ್ವಾ? ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಸೊ ಅದೊಂದು ಪ್ಲಸ್ ಪಾಯಿಂಟು. ಸೊ ಆ ಒಂದು ರೀಸನ್ನಿಗೂ ಕೂಡ ಇವರು ಹಬ್ಬದ ದಿನ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ಒಟ್ಟಿನಲ್ಲಿ ಯುಗಾದಿ ಹಬ್ಬದ ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಅವತ್ತು ಹಿಂದಿನ ದಿನನೋ ಎರಡು ದಿನ ಮುಂಚೆನೋ ಅಥವಾ ಹಬ್ಬದ ದಿನನೇ ಬಿಡುಗಡೆ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಅದೇ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಅವ್ರು ಹೇಳ್ತಾರೆ ಅಂತ ನಾವು ಹೋಪ್ಸ್ ಇಟ್ಕೊಳ್ಳೋದು, ಆಮೇಲೆ ಬೇಜಾರಾಗೋದು, ಸೊ ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಒಟ್ಟಿನಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ತುಂಬಾ ಖುಷಿ, ಎಲ್ಲರಿಗೂ ತುಂಬ ಖುಷಿ ಆಗುತ್ತೆ. ಬರಲಿಲ್ಲ ಅಂದರೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಬಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಮತ್ತು ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತು ಅಂದ್ರೂ ಕೂಡ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇನ್ನೂ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಹಬ್ಬದಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ. ಬಿಡುಗಡೆ ಆದರೆ ಇಮಿಡಿಯೇಟಾಗಿ ನಿಮಗೆ ತಿಳಿಸ್ತೀನಿ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಎರಡು ಸಾವಿರ ರೂಪಾಯಿನ ನೀವೀಗ ಏನು ಪಡಿತಿದ್ದೀರಲ್ವ, ಅದನ್ನು ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಹದಿನೆಂಟನೇ ಕಂತಿನ ಹಣದಿಂದನೇ ಸಿಗುತ್ತಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಇವಾಗ ಏನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಎಲೆಕ್ಷನ್ ಆಗುತ್ತಲ್ವ, ಐದು ವರ್ಷ ಇವ್ರ ಸರ್ಕಾರ ಮುಗಿಯುತ್ತೆ, ಮತ್ತೆ ಎಲೆಕ್ಷನ್ ಆಗುತ್ತೆ. ಆ ಟೈಮಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂತು ಅಂದರೆ ನಾಲ್ಕು ಸಾವಿರ ಮಾಡ್ತೀವಿ, ಈಗ ಏನು ಎರಡು ಸಾವಿರ ಕೊಡ್ತಿದ್ದೀವಲ್ವ ಅದನ್ನು ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಒಬ್ಬರು ಶಾಸಕರು, ಅಂದರೆ ಕುಣಿಗಲ್ನ ಶಾಸಕರು ರಂಗನಾಥ್ ಅಂತ ಹೇಳ್ಬಿಟ್ಟು ಅವರು ನಿನ್ನೆ ವಿಧಾನಸಭಾ ಅಧಿವೇಶನದಲ್ಲಿ ತಿಳಿಸಿದ್ರು. ನಾವು ನಾಲ್ಕು ಸಾವಿರ ಮಾಡ್ತೀವಿ, ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆದ್ರೆ ನಾಲ್ಕು ಸಾವಿರ ಕೊಟ್ಬಿಡ್ತೀವಿ, ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಒಂದು ಜನಗಳಲ್ಲಿ ಈ ಒಂದು ಪ್ರಶ್ನೆ ಬರ್ಬೋದು, ಈಗ ಕೊಡೋ ಎರಡು ಸಾವಿರನೇ ಇವರು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಅವ್ರು ನಿಜವಾಗ್ಲೂ ನಾಲ್ಕು ಸಾವಿರ ಕೊಡ್ತಾರಾ? ಇವಾಗ ನೋಡಿದರೆ ಎಲ್ಲ ಟ್ಯಾ ರೇಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ, ತುಂಬಾ ಜಾಸ್ತಿ ಆಗಿದೆ. ಇವಾಗ ಮತ್ತೆ ಪ್ರೆಸೆಂಟ್ ಕರೆಂಟ್ ಬಿಲ್ಲು ಕೂಡ ಜಾಸ್ತಿ ಆಗಿದೆ ರೇಟು. ಸೊ ಎಲ್ಲ ಜಾಸ್ತಿ ಮಾಡಿ ಇವ್ರು ಎರಡು ಸಾವಿರ ಕೊಡ್ತೀವಿ, ನಾಲ್ಕು ಸಾವಿರ ಕೊಡ್ತೀವಿ ಅಂತಾರಲ್ಲ, ಎಷ್ಟೋ ಜನ ಹೇಳ್ತಿದ್ದಾರೆ ನಮಗೆ ಎರಡು ಸಾವಿರನೇ ಸಾಕು, ನಾಲ್ಕು ಸಾವಿರ ಬೇಡ ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಜನ ಹೇಳ್ತಾರೆ ಈ ಕಾಂಗ್ರೆಸ್ ಗ್ಯಾರಂಟಿಗಳೇ ಬೇಡ, ಕ್ಯಾನ್ಸಲ್ ಮಾಡಿಬಿಡಿ, ಕ್ಯಾನ್ಸಲ್ ಮಾಡಿಬಿಟ್ಟು ಎಲ್ಲ ಬೆಲೆ ಏರಿಕೆಗಳು ಏನು ಮಾಡಿದಿರ ಅದನ್ನು ಕಡಿಮೆ ಮಾಡಿ ಅಂತಲೂ ಕೂಡ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನಾಲ್ಕು ಸಾವಿರ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು, ನೆಕ್ಸ್ಟ್ ಎಲೆಕ್ಷನಲ್ಲಿ ಮತ್ತೆ ನಾವೇನಾದರೂ ಗೆದ್ರೆ ಹಣನ ಹೆಚ್ಚಿಗೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ರು. ಬಟ್ ಇವಾಗ ಏನು ಸದ್ಯಕ್ಕೇನು ಹೆಚ್ಚಿಗೆ ಆಗಲ್ಲ. ಈಗ ಐದು ವರ್ಷ ಅವ್ರು ಕಂಪ್ಲೀಟ್ ಆಗಿ ಮತ್ತೆ ಎಲೆಕ್ಷನಲ್ಲಿ ಗೆದ್ರು ಅಂತಂದರೆ ನಮ್ಮ ಮೇ ಬಿ ಜಾಸ್ತಿ ಮಾಡ್ಬೋದು, ನಾಲ್ಕು ಸಾವಿರ ಮಾಡಲಿಕ್ಕಿಲ್ಲ ಅಂದ್ರೂ ಕೂಡ ಅಥವಾ ಒಂದು ಎರಡೂವರೆ ಸಾವಿರನೋ ಅಥವಾ ಮೂರು ಸಾವಿರನೋ ಅಥವಾ ಎರಡು ಸಾವಿರನೇ ಕಂಟಿನ್ಯೂ ಮಾಡ್ಬೋದು, ಹೇಳೋಕ್ಕಾಗಲ್ಲ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಒಟ್ಟು ನಾಲ್ಕು ಸಾವಿರ ಕೊಡ್ತೀವಿ ಅಂತ ಮಾತ್ರ ಭರವಸೆನ ಕೊಡ್ತಾ ಇದ್ದಾರೆ. ಇವರು ಮಾಡಿದ್ರು ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಯಾಕಂತಂದರೆ ಇವಾಗೂ ಕೂಡ ಹಾಗೆ ಅಲ್ವಾ, ಗ್ಯಾರಂಟಿ ಯೋಜನೆಗಳನ್ನ ತರ್ತೀವಿ ಅಂದ್ಬಿಟ್ಟು ಇವ್ರು ಗ್ಯಾ ಸರ್ಕಾರ ಗೆಲ್ತು, ಎಲ್ಲ ಯೋಜನೆಗಳು ಕೂಡ ತಂದರು. ಬಟ್ ಇಲ್ಲಿ ಕರೆಕ್ಟಾಗಿ ಅಮೌಂಟ್ ಬರ್ತಾ ಇಲ್ಲ ಅಷ್ಟೇ. ಬಟ್ ಕೊಡ್ತಾರೆ, ಯಾವಾಗ ಯಾವಾಗೋ ಕೊಡ್ತಾರೆ, ಅದೊಂದು ಸ್ವಲ್ಪ ಬೇಜಾರು. ಅದು ಬಿಟ್ಟರೆ ಎಲ್ಲರಿಗೂ ಸ್ವಲ್ಪ ಖುಷಿನೇ ಅಂತಂದರೆ ಬಿಡು, ಅಟ್ಲೀಸ್ಟ್ ಯಾವ ಸರ್ಕಾರ ಬಂದರೂ ಕೂಡ ಕೊಡ್ತಾ ಇಲ್ಲ, ಇವರಾದರೂ ಕೊಡ್ತಿದಾರಲ್ಲ ಅನ್ನೋದೊಂದು ಖುಷಿ ಇದೆ. ಬಟ್ ಇನ್ ಟೈಮಿಗೆ ಕೊಡ್ತಾ ಇಲ್ಲ, ಅದೊಂದೇ ಎಲ್ಲರಿಗೂ ಕೂಡ ಬೇಜಾರು.
ನೋಡೋಣ ಮತ್ತೆ ಮುಂದಿನ ಎಲೆಕ್ಷನಲ್ಲಿ ಯಾವ ಸರ್ಕಾರ ಬರುತ್ತೆ, ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ರೇಷನ್ ಕಾರ್ಡ್ದಾರರಿಗೆ ಸರ್ಕಾರದಿಂದನೇ ತುಂಬಾ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡ್ತಾ ಇದ್ದಾರೆ, ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತಿರೋ ಹಾಗೆ ಇವಾಗ ಉಚಿತ ಅಕ್ಕಿ ಹಣನ ಸ್ಟಾಪ್ ಮಾಡಿದ್ದಾರೆ, ಫೆಬ್ರವರಿಯಿಂದ ಕೊಡೋದಿಲ್ಲ. ಈ ತಿಂಗಳು ಒಬ್ಬೊಬ್ರಿಗೆ ಹದಿನೈದು ಕೆ ಜಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದನೇ ತಿಳಿಸಿದ್ರು. ಸೊ ಈ ತಿಂಗಳು ಹದಿನೈದು ಕೆ ಜಿ ಅಕ್ಕಿನೂ ಕೂಡ ಆಲ್ರೆಡಿ ಎಲ್ಲ ಕಡೆ ಕೊಟ್ಟಿದ್ದಾರೆ. ಹದಿನೈದು ಕೆ ಜಿ ಕೊಡ್ತಾ ಇರೋದ್ರಿಂದ ಏನಾಗಿದೆ, ಅಕ್ಕಿ ಕೆಲವೊಂದೊಂದು ಕಡೆ ಸಾಲ್ಟೇಜ್ ಆಗಿದೆ, ಹಾಗಾಗಿ ನೋ ಸ್ಟಾಕ್ ಅಂತೇಳಿ ಬೋರ್ಡನ್ನು ಹಾಕಿದ್ದಾರೆ. ಬಟ್ ನಿನ್ನೆ ಲೇಟೆಸ್ಟ್ ಆಗಿ ಕೆ ಎಚ್ ಮುನಿಯಪ್ಪ ಸರ್ ಅಪ್ಡೇಟನ್ನು ಕೊಟ್ಟರು, ಅಕ್ಕಿ ನೋ ಸ್ಟಾಕ್ ಅಂತ ಬೋರ್ಡ್ ಹಾಕಿದ್ದೀವಿ, ಬಟ್ ಯಾರಿಗೂ ಕೂಡ ಚಿಂತೆ ಬೇಡ, ಬೇಜಾರು ಬೇಡ, ಕೊಡ್ತೀವಿ. ಈಗ ಹದಿನೈದು ಕೆ ಜಿ ಒಂದೇ ಸರಿ ಕೊಡ್ತಾ ಇರೋದ್ರಿಂದ ಸ್ಟಾಕು ಕಡಿಮೆ ಆಗಿದೆ, ಖಾಲಿ ಆಗಿದೆ. ಮತ್ತೆ ನಾವು ಸ್ಟಾಕನ್ನು ಅರೇಂಜ್ ಮಾಡಿ ನಿಮ್ಗೆ ಆದಷ್ಟು ಬೇಗ ಹದಿನೈದು ಕೆ ಜಿ ಈ ತಿಂಗಳ ಅಕ್ಕಿ ಹಣ, ಅಕ್ಕಿ ಏನಿದೆ ಅಕ್ಕಿನ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಬೇಗ ಕೊಡ್ಬೋದು, ಆದಷ್ಟು ಬೇಗ ಕೊಡೋ ಚಾನ್ಸಸ್ ಇದೆ, ಓಕೆನಾ. ಇವಾಗ ತುಂಬ ಜನಗಳು ಏನು ಮಾಡ್ತಾರೆ ಅಂತಂದರೆ, ಇವಾಗ ರೇಷನ್ ಅಕ್ಕಿ ಏನಾಗಿರುತ್ತೆ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ, ಅಷ್ಟೊಂದೇನು ಚೆನ್ನಾಗಿರಲ್ಲ. ಈಗ ಅನ್ನ ಮಾಡಿದರೆ ಗಂಜಿ ಥರ ಆಗೋದು ಅಥವಾ ಮುದ್ದೆ ಥರ ಆಗ್ಬಿಡೋದು, ತಿನ್ನೋದಕ್ಕಷ್ಟು ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ಏನು ಮಾಡ್ತಾರೆ ಎಷ್ಟೋ ಜನ, ಇವಾಗ ಒಂದು ಫ್ಯಾಮಿಲಿನಲ್ಲಿ ನಾಲ್ಕು ಜನ ಇದ್ದಾರೆ ಅಂತಂದರೆ ಅರವತ್ತು ಕೆ ಜಿ ಸಿಗುತ್ತೆ ಈ ತಿಂಗಳು. ಆ ಅರವತ್ತು ಕೆ ಜಿ ಏನು ಮಾಡ್ತಾರೆ, ತೊಗೊಂಡೋಗಿ ಎಲ್ಲಾದರೂ ಮಾರೋದು, ಹತ್ತು ರೂಪಾಯಿ ಹಂಗೋ ಹದಿನೈದು ರೂಪಾಯಿ ಹಂಗೋ ಇಪ್ಪತ್ತು ರೂಪಾಯಿ ಹಂಗೆ ಮಾರೋದು, ಮಾರಿಬಿಟ್ಟು ಬೇರೆ ಏನಾದರೂ ಸಾಮಾನು ತೊಗೊಳ್ಳೋದು, ಅಕ್ಕಿ ತೊಗೊಳ್ಳೋದು, ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಇದು ಸರ್ಕಾರಕ್ಕೆ ಗೊತ್ತಾಗಿದೆ. ಹಾಗಾಗಿ ಸರ್ಕಾರ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ, ನೀವೇನಾದರೂ ಅಕ್ಕಿನ ತೊಗೊಂಡೋಗಿ ಎಲ್ಲಾದರೂ ಮಾರಿ ಏನಾದರೂ ಸಿಕ್ಕಾಕೊಂಡ್ರಿ ಅಂತಂದರೆ ನಿಮ್ಮ ಲೈಫ್ ಟೈಮು ನಿಮಗೆ ರೇಷನ್ ಕಾರ್ಡ್ ಇಲ್ಲದೆ ಇರೋ ಥರ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಅಕ್ಕಿ ಮಾರೋದಕ್ಕೂ ಮುಂಚೆ ಯೋಚನೆ ಮಾಡಿ, ವಿಚಾರ ಮಾಡಿ. ನಿಮ್ಗೆ ಅನ್ನಿಸ್ಬೋದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ನಾವು ಮಾರೋದು ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ, ನೀವು ಹೆಂಗೆ ಮಾರಿದ್ರು ಕೂಡ ನಮಗೆ ಗೊತ್ತಾಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ರೇಷನ್ ಪಡಿತಾ ಇದ್ದೀರಾ, ಅವರು ಯಾರಾದರೂ ಮನೆ ಹತ್ರ ಬರ್ತಾರೆ, ಅಕ್ಕಿ ಕೊಡಿ ನಮಗೆ, ಅಕ್ಕಿ ನಾವು ದುಡ್ಡು ಕೊಟ್ಟು ತಗೊಂಡು ಹೋಗ್ತೀವಿ, ಹದಿನೈದು ರೂಪಾಯಿ ಹೆಂಗೆ ಕೊಡ್ತೀವಿ, ಇಪ್ಪತ್ತು ರೂಪಾಯಿ ಹೆಂಗೆ ಕೊಡ್ತೀವಿ ಅಂದರೆ ಖಂಡಿತವಾಗ್ಲೂ ಕೊಡೋದಕ್ಕೆ ಹೋಗಬೇಡಿ. ಕೊಟ್ಟು ಏನಾದರೂ ಸಿಗಾಕಂಡ್ರಿ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ಗಳೇ ಕ್ಯಾನ್ಸಲ್ ಆಗೋದು. ಸೊ ಹಂಗಾಗಿ ಸರ್ಕಾರದಿಂದ ತುಂಬಾ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ, ಯಾರೆಲ್ಲ ಈ ರೀತಿ ಮಾಡ್ತೀರೋ ಅವ್ರ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನೀವು ಅನ್ಕೊಬೋದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ನಾವು ಕೊಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು, ಅದು ಗೊತ್ತಾಗುತ್ತೆ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. ಬಟ್ ಅದು ಹೆಂಗೋ ಏನೋ ಗೊತ್ತಿಲ್ಲ, ನಮಗೂ ಕೂಡ ಅದೊಂದು ಡೌಟ್ ಆಗ್ತಾ ಇದೆ, ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರಲ್ಲ, ಹೆಂಗೆ ಗೊತ್ತಾಗುತ್ತೆ? ಇವಾಗ ನಾವು ಮನೆ ಅಕ್ಕಪಕ್ಕದವ್ರಿಗೆ ಕೊಟ್ಕೋತೀವಿ, ಈಗ ರೇಷನ್ ಬ ಬರ್ತಾ ಇರಲ್ವಲ್ಲ ಅಂಥವ್ರಿಗೆ ಮನೆ ಅಕ್ಕಪಕ್ಕನೇ ಇರ್ತಾರೆ, ಅವರಿಗೆ ದೋಸೆಗೋ ಅಥವಾ ಏನಕ್ಕಾದ್ರೂ ಬೇರೆ ತಿಂಡಿಗಳಿಗೋ ಉಪಯೋಗಿಸ್ಕೊತಾರೆ. ಮನೆ ಪಕ್ಕದವ್ರಿಗೆ ಕೊಡ್ತೀವಿ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಆ ರೀತಿ ಎಲ್ಲ ಗೊತ್ತಾಗಲ್ಲ. ನೀವು ಏನಾದರೂ ಹೊರ್ಗಡೆ ತಗೊಂಡೋಗಿ ಏನಾದರೂ ಮಾರಿರೋದನ್ನ ಯಾರಾದರೂ ನಿಮಗೆ ಆಗದೆ ಇರೋರು ಅಥವಾ ಏನಾದರೂ ನಿಮಗೆ ನಿಮ್ಮ ಕಂಡ್ರೆ ಆಗದೆ ಇರೋ ಅಂಥವ್ರು ಏನಾದರೂ ಕಂಪ್ಲೇಂಟ್ ಮಾಡಿದ್ರು ಅಂದರೆ ಬಹುಶಃ ಆಗ ಗೊತ್ತಾಗೋ ಚಾನ್ಸಸ್ ಇದೆ. ಬಟ್ ಇವರು ಗೊತ್ತಾಗುತ್ತೆ ಅಂತ ಹೇಳಿದ್ರಲ್ಲ, ಹಿಂಗೆ ಅಕ್ಕಪಕ್ಕದಲ್ಲೆಲ್ಲ ಕೊಟ್ಕೊಂಡ್ರೆ ಬಹುಶಃ ಗೊತ್ತಾಗಲ್ಲ. ಹೊರಗಡೆ ಅಂಗಡಿಗಳಲ್ಲಿ ಮಾರಬೇಡಿ ಅಷ್ಟೇ, ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ಕೊಟ್ಟರೆ ಅವ್ರಿಗೆ ಏನು ಗೊತ್ತಾಗಲ್ಲ, ಯಾರು ಹೇಳ್ತಾರೆ ಹೇಳಿ ಹೇಳೋಕ್ಕಾಗಲ್ಲ, ಹೆಂಗಾದ್ರೂ ಗೊತ್ತಾದರೂ ಆಗ್ಬೋದು. ಸೊ ಹಂಗಾಗಿ ಆದಷ್ಟು ಹುಷಾರಾಗಿರಿ. ಈಗ ಹದಿನೈದು ಕೆ ಜಿ ಕೊಡ್ತಿದ್ದಾರೆ ಅಂತ ಯಾರು ಕೂಡ ಮಾರೋದಕ್ಕೆ ಹೋಗ್ಬೇಡಿ. ಮತ್ತು ಮುಂದಿನ ತಿಂಗಳಿಂದ ಹತ್ತೇ ಕೆ ಜಿ ಸಿಗೋದು ಒಬ್ಬೊಬ್ಬರಿಗೆ, ಇನ್ನು ಮತ್ತೆ ಹದಿನೈದು ಕೆ ಜಿ ಸಿಗೋದಿಲ್ಲ. ಈ ತಿಂಗಳು ಮಾತ್ರ ಹದಿನೈದು ಕೆ ಜಿ ಯಾಕೆ ಅಂತಂದರೆ ಅದೇ ಫೆಬ್ರವರಿದು ಅನ್ನಭಾಗ್ಯ ಯೋಜನೆ ಹಣನ ಕೊಡೋದಿಲ್ಲ ಅಂದ್ರಲ್ಲ, ಸೊ ಹಾಗಾಗಿ ಈ ತಿಂಗಳು ಮಾತ್ರ ಹದಿನೈದು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ. ಇನ್ನು ಮುಂದಿನ ತಿಂಗಳಿಂದ ಒಬ್ಬೊಬ್ರಿಗೆ ಹತ್ತತ್ತು ಕೆ ಜಿ ಅಕ್ಕಿನೇ ಕೊಡ್ತಾ ಹೋಗ್ತಾರೆ. ಇನ್ನು ಇನ್ನು ಮುಂದೆ ಉಚಿತ ಅಕ್ಕಿ ಹಣ ಇರೋದಿಲ್ಲ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಅನ್ನಭಾಗ್ಯ ಯೋಜನೆ ಹಾಗೆ ರೇಷನ್ ಕಾರ್ಡ್ ಬಗ್ಗೆ ಆಯಿತು. I hope ಈ ಒಂದು ಮಾಹಿತಿನಲ್ಲಿ ನಿಮಗೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಯಿತು ಅಂತಂದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.